ಎಲ್ಲರಿಗೂ ನಮಸ್ಕಾರ. Echoes of Inspiration ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಜೀವನ ಅಂದರೆ ನಿರಂತರ ಬದಲಾವಣೆಗಳ ಒಂದು ನದಿ ಇದ್ದಂತೆ. ಕೆಲವೊಮ್ಮೆ ಈ ಬದಲಾವಣೆಗಳು ನಮಗೆ ಭಯವನ್ನುಂಟು ಮಾಡುತ್ತವೆ. ನಮ್ಮ ನೆಚ್ಚಿನ ಹಳೆಯ ವಸ್ತುಗಳನ್ನು, ಸಂಬಂಧಗಳನ್ನು ಅಥವಾ ಸ್ಥಳಗಳನ್ನು ಬಿಟ್ಟುಕೊಡಲು ನಾವು ಹಿಂಜರಿಯುತ್ತೇವೆ. ಹಳೆಯದರಲ್ಲೇ ಅಂಟಿಕೊಂಡು ಹೊಸದನ್ನು ಸ್ವೀಕರಿಸಲು ನಾವು ಸಿದ್ಧರಿರುವುದಿಲ್ಲ. ಆದರೆ ಬದಲಾವಣೆ ಇಲ್ಲದೆ ಜೀವನದಲ್ಲಿ ಬೆಳವಣಿಗೆ ಸಾಧ್ಯವೇ? ಇಂದು ನಾವು ನಿಮಗೆ ಒಂದು ಸೇತುವೆಯ ಕಥೆಯನ್ನು ಹೇಳುತ್ತಿದ್ದೇವೆ. ಅದು ಕೇವಲ ಒಂದು ಕಟ್ಟಡವಲ್ಲ, ಅದು ಬದಲಾವಣೆಯ ಮಹತ್ವವನ್ನು ಕಲಿಸುವ ಒಂದು ಜೀವನ ಪಾಠ. ಇದು ವಿಮಲಾ ಎಂಬಾಕೆಯ ಕಥೆ. ವಿಮಲಾ ಒಂದು ಪುಟ್ಟ ಪಟ್ಟಣದಲ್ಲಿ ವಾಸಿಸುತ್ತಿದ್ದಳು. ಆಕೆಯ ಪಟ್ಟಣವನ್ನು ದಾಟಿ ಹರಿಯುವ ನದಿಯ ಮೇಲೆ ಒಂದು ಹಳೆಯ ಸೇತುವೆ ಇತ್ತು. ಆ ಸೇತುವೆ ವಿಮಲಾಳ ಬಾಲ್ಯದ, ಯೌವನದ ಮತ್ತು ಆಕೆಯ ಇಡೀ ಜೀವನದ ಅವಿಭಾಜ್ಯ ಅಂಗವಾಗಿತ್ತು. ಆ ಸೇತುವೆಯ ಮೇಲೆ ಆಕೆ ತನ್ನ ಗೆಳೆಯರೊಂದಿಗೆ ಆಟವಾಡಿದ್ದಳು, ತನ್ನ ಮೊದಲ ಪ್ರೀತಿಯನ್ನು ಅಲ್ಲಿಯೇ ಕಂಡುಕೊಂಡಿದ್ದಳು. ಮದುವೆಯ ನಂತರ ಆ ಸೇತುವೆಯ ಮೇಲೆಯೇ ತನ್ನ ಗಂಡನ ಜೊತೆ ಸಂಜೆ ನಡೆದಾಡಿದ್ದಳು. ಆ ಸೇತುವೆಯ ಪ್ರತಿ ಕಲ್ಲು, ಪ್ರತಿ ಕಂಬವೂ ಆಕೆಯ ಬದುಕಿನ ಸಾವಿರಾರು ನೆನಪುಗಳನ್ನು ಅಡಗಿಸಿಕೊಂಡಿತ್ತು. ಕಾಲ ಕಳೆದಂತೆ ಆ ಸೇತುವೆ ಹಳೆಯದಾಯಿತು, ದುರ್ಬಲವಾಯಿತು. ಭಾರವಾದ ವಾಹನಗಳು ಅದರ ಮೇಲೆ ಹಾದು ಹೋಗುವುದಕ್ಕೆ ಭಯಪಡುವಂತಾಯಿತು. ಪಟ್ಟಣದ ಜನರು ಹೊಸ, ಆಧುನಿಕ ಸೇತುವೆಯ ಅವಶ್ಯಕತೆ ಇದೆ ಎಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಸರ್ಕಾರವು ಹೊಸ ಸೇತುವೆಯನ್ನು ನಿರ್ಮಿಸಲು ನಿರ್ಧರಿಸಿತು ಮತ್ತು ಹಳೆಯ ಸೇತುವೆಯನ್ನು ಕೆಡವಲು ಆದೇಶ ನೀಡಿತು. ಈ ಸುದ್ದಿ ವಿಮಲಾಳನ್ನು ಅಕ್ಷರಶಃ ನಡುಗಿಸಿತು. ನನ್ನ ಬಾಲ್ಯದ ನೆನಪುಗಳು, ನನ್ನ ಪ್ರೀತಿ, ನನ್ನ ಬದುಕು ಎಲ್ಲವೂ ಆ ಸೇತುವೆಯೊಂದಿಗೆ ಬೆಸೆದುಕೊಂಡಿವೆ. ಅದನ್ನು ಹೇಗೆ ಕೆಡವಲು ಸಾಧ್ಯ ಎಂದು ಆಕೆ ದುಃಖಿತಳಾದಳು. ಆಕೆ ಪಟ್ಟಣದ ಮುಖ್ಯಸ್ಥರ ಬಳಿ ಹೋಗಿ ಹೊಸ ಸೇತುವೆ ಕಟ್ಟಿದರೂ ಹಳೆಯ ಸೇತುವೆಯನ್ನು ಉಳಿಸಿ ಎಂದು ಮನವಿ ಮಾಡಿದಳು. ಆದರೆ ಜಾಗದ ಕೊರತೆ ಮತ್ತು ಸುರಕ್ಷತೆಯ ದೃಷ್ಟಿಯಿಂದ ಅದು ಅಸಾಧ್ಯ ಎಂದು ಮುಖ್ಯಸ್ಥರು ತಿಳಿಸಿದರು. ವಿಮಲಾ ಪ್ರತಿದಿನ ಹಳೆಯ ಸೇತುವೆಯ ಬಳಿ ಹೋಗಿ ಕುಳಿತುಕೊಳ್ಳುತ್ತಿದ್ದಳು. ಅದನ್ನು ನೋಡಿದಾಗ ಆಕೆಗೆ ತನ್ನ ಇಡೀ ಜೀವನವೇ ಕಣ್ಣ ಮುಂದೆ ಬರುತ್ತಿತ್ತು. ಹಳೆಯ ನೆನಪುಗಳು ಆಕೆಯನ್ನು ಹಿಡಿದಿಟ್ಟುಕೊಂಡಿದ್ದವು. ಹೊಸ ಸೇತುವೆ ಕಟ್ಟಿದ ನಂತರ ಈ ಪಟ್ಟಣದ ಮಕ್ಕಳಿಗೆ ಆ ನೆನಪುಗಳೇ ಸಿಗುವುದಿಲ್ಲವಲ್ಲ ಎಂದು ಆಕೆ ಚಿಂತಿಸುತ್ತಿದ್ದಳು. ಬದಲಾವಣೆ ಎಂದರೆ ಕೇವಲ ನೋವು ಎಂದು ಆಕೆಗೆ ಅನಿಸುತ್ತಿತ್ತು. ಕೆಲವೇ ವಾರಗಳಲ್ಲಿ ಹಳೆಯ ಸೇತುವೆಯನ್ನು ಕೆಡವಲು ಪ್ರಾರಂಭಿಸಿದರು. ಒಂದೊಂದೇ ಕಲ್ಲುಗಳು ಉರುಳಿ ಬೀಳುತ್ತಿದ್ದಂತೆ ವಿಮಲಾಳ ಹೃದಯವು ಒಡೆದು ಹೋದಂತಾಯಿತು. ಆಕೆ ನೋವಿನಿಂದ ನೋಡುತ್ತಿದ್ದಳು. ಆದರೆ ಕಾರ್ಮಿಕರ ಜೊತೆ ಮಾತನಾಡುತ್ತಿದ್ದ ಒಬ್ಬ ಇಂಜಿನಿಯರ್ ಆಕೆಯ ಬಳಿ ಬಂದು, ಅಮ್ಮ, ನನಗೆ ನಿಮ್ಮ ನೋವು ಅರ್ಥವಾಗುತ್ತದೆ. ಈ ಸೇತುವೆ ನಿಮಗೆ ಕೇವಲ ಒಂದು ಕಲ್ಲುಗಳ ರಾಶಿಯಲ್ಲ, ಇದು ನಿಮ್ಮ ನೆನಪುಗಳ ಆಗರ. ಆದರೆ ನಾವು ಈ ಹೊಸ ಸೇತುವೆಯನ್ನು ಏಕೆ ಕಟ್ಟುತ್ತಿದ್ದೇವೆ ಗೊತ್ತಾ? ಇದು ನಿಮ್ಮಂತೆ ಅನೇಕ ಜನರ ಭವಿಷ್ಯವನ್ನು ಬಲಿಷ್ಠಗೊಳಿಸುತ್ತದೆ. ಈ ಹಳೆಯ ಸೇತುವೆ ಇಂದು ಕೇವಲ ನಿಮ್ಮ ನೆನಪುಗಳನ್ನು ಹಿಡಿದಿಟ್ಟುಕೊಂಡಿದೆ. ಆದರೆ ಹೊಸ ಸೇತುವೆ ಹೊಸ ಪೀಳಿಗೆಗೆ ಹೊಸ ಕನಸುಗಳನ್ನು ಹೊತ್ತು ತರುತ್ತದೆ ಎಂದು ವಿವರಿಸಿದನು. ಅವರು ವಿಮಲಾಳನ್ನು ಹೊಸ ಸೇತುವೆ ನಿರ್ಮಾಣ ಸ್ಥಳಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಬೃಹತ್ ಯಂತ್ರಗಳು ಕೆಲಸ ಮಾಡುತ್ತಿದ್ದವು. ಹೊಸ ಸೇತುವೆಯ ವಿನ್ಯಾಸವನ್ನು ವಿವರಿಸಿದರು. ಅದು ಹೆಚ್ಚು ಸುರಕ್ಷಿತವಾಗಿತ್ತು, ಹೆಚ್ಚು ಜನರಿಗೆ ಉಪಯೋಗವಾಗುತ್ತಿತ್ತು ಮತ್ತು ಪಟ್ಟಣದ ಆರ್ಥಿಕತೆಗೆ ದೊಡ್ಡ ಉತ್ತೇಜನ ನೀಡುತ್ತಿತ್ತು. ಆಗ ವಿಮಲಾಳಿಗೆ ಒಂದು ಹೊಸ ದೃಷ್ಟಿ ಸಿಕ್ಕಿತು.
ಹಳೆಯ ಸೇತುವೆ ತನ್ನ ನೆನಪುಗಳನ್ನು ಮಾತ್ರ ಹಿಡಿದಿಟ್ಟುಕೊಂಡಿದ್ದರೆ, ಹೊಸ ಸೇತುವೆ ಇಡೀ ಪಟ್ಟಣದ ಭವಿಷ್ಯವನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಎಂದು ಆಕೆಗೆ ಅರಿವಾಯಿತು. ಅವರು ಹೇಳಿದರು, ನಮಗೆ ನಮ್ಮ ನೆನಪುಗಳು ಮುಖ್ಯ. ಆದರೆ ಹೊಸದನ್ನು ಸ್ವೀಕರಿಸಲು ಹಳೆಯದನ್ನು ಬಿಟ್ಟುಕೊಡಲೇಬೇಕು. ಆ ಹಳೆಯ ಸೇತುವೆ ನಿಮ್ಮ ಜೀವನದ ಭಾಗವಾಗಿತ್ತು, ನಿಜ. ಆದರೆ ಹೊಸ ಸೇತುವೆ ಇಡೀ ಪಟ್ಟಣದ ಜೀವನವನ್ನು ಬದಲಾಯಿಸುತ್ತದೆ. ನಿಮ್ಮ ನೆನಪುಗಳು ಈ ಸೇತುವೆಯಲ್ಲಿ ಇರದೆ ನಿಮ್ಮ ಹೃದಯದಲ್ಲಿ ಇರುತ್ತವೆ. ಹೊಸ ಸೇತುವೆ ಪೂರ್ಣಗೊಂಡಿತು. ಅದು ಭವ್ಯವಾಗಿ, ಸುಂದರವಾಗಿ ಕಾಣುತ್ತಿತ್ತು. ಮೊದಲ ದಿನ ವಿಮಲಾ ಹೊಸ ಸೇತುವೆಯ ಮೇಲೆ ಹೆಜ್ಜೆ ಹಾಕಿದಾಗ ಅವಳಿಗೆ ಏನೋ ಒಂದು ಹೊಸ ಅನುಭವವಾಯಿತು. ಅದು ಹಳೆಯ ಸೇತುವೆಯಂತೆ ಇರಲಿಲ್ಲ, ಆದರೆ ಅದು ಹೊಸ ಭರವಸೆಯನ್ನು ನೀಡುತ್ತಿತ್ತು. ಅವಳು ನಕ್ಕಳು. ತನ್ನ ನೆನಪುಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಹೊಸ ಭವಿಷ್ಯವನ್ನು ಸ್ವಾಗತಿಸಿದಳು. ಅವರು ಸೇತುವೆಯ ಬಳಿ ನಿಂತು ಸೂರ್ಯಾಸ್ತವನ್ನು ನೋಡಿದರು. ಆಗ ಅವಳಿಗೆ ಅನಿಸಿತು, ಜೀವನವೂ ಅಷ್ಟೇ. ಹಳೆಯ ಸೂರ್ಯಾಸ್ತದ ಸೌಂದರ್ಯವನ್ನು ನಾವು ಆನಂದಿಸುತ್ತೇವೆ, ಆದರೆ ಪ್ರತಿದಿನ ಹೊಸ ಸೂರ್ಯೋದಯವು ಹೊಸ ಭರವಸೆಯನ್ನು ತರುತ್ತದೆ. ವಿಮಲಾಳ ಕಥೆ ನಮಗೆ ಜೀವನದ ದೊಡ್ಡ ಪಾಠವನ್ನು ಕಲಿಸುತ್ತದೆ. ಬದಲಾವಣೆ ಎಂದರೆ ನೋವು ಮಾತ್ರವಲ್ಲ, ಅದು ಬೆಳವಣಿಗೆ. ಹಳೆಯದಕ್ಕೆ ಅಂಟಿಕೊಳ್ಳುವುದರಿಂದ ನಾವು ಹೊಸ ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ. ನಮ್ಮ ಜೀವನದಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಬದಲಾವಣೆಗಳು ಅನಿವಾರ್ಯ. ಅವುಗಳನ್ನು ಭಯದಿಂದ ನೋಡುವ ಬದಲು ಅವುಗಳನ್ನು ಒಂದು ಅವಕಾಶವಾಗಿ ಸ್ವೀಕರಿಸಬೇಕು. ನಮ್ಮ ನೆನಪುಗಳನ್ನು ಗೌರವಿಸಬೇಕು, ಆದರೆ ಭವಿಷ್ಯದ ಕಡೆಗೆ ಹೆಜ್ಜೆ ಹಾಕಲು ಹಿಂಜರಿಯಬಾರದು. ಯಾವುದೇ ಹೊಸ ಬದಲಾವಣೆಗೆ ಭಯಪಡಬೇಡಿ. ಅದು ನಿಮ್ಮ ಜೀವನಕ್ಕೆ ಹೊಸ ದಾರಿಯನ್ನು ತೆರೆಯಬಹುದು, ಹೊಸ ಅವಕಾಶಗಳನ್ನು ತರಬಹುದು. ನಿಮ್ಮ ಹೃದಯದಲ್ಲಿ ಹಳೆಯ ನೆನಪುಗಳನ್ನು ಗೌರವಿಸುತ್ತಾ ಹೊಸದನ್ನು ಸಂತೋಷದಿಂದ ಸ್ವೀಕರಿಸಿ. ಈ ಕಥೆ ನಿಮಗೆ ಬದಲಾವಣೆಯನ್ನು ಧೈರ್ಯದಿಂದ ಸ್ವೀಕರಿಸಲು ಸ್ಫೂರ್ತಿ ನೀಡಿದೆ ಎಂದು ಭಾವಿಸುತ್ತೇನೆ. ಜೀವನದಲ್ಲಿ ಎದುರಾಗುವ ಯಾವುದೇ ಹೊಸ ಸವಾಲನ್ನು ಒಂದು ಅವಕಾಶವೆಂದು ನೋಡಿ. ನಿಮ್ಮ ಹೃದಯದಲ್ಲಿ ಹಳೆಯ ನೆನಪುಗಳನ್ನು ಅಮೂಲ್ಯವಾಗಿ ಇಟ್ಟುಕೊಂಡು ಹೊಸ ಭವಿಷ್ಯದತ್ತ ಧೈರ್ಯವಾಗಿ ಹೆಜ್ಜೆ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Echoes of Inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ಸ್ಫೂರ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನಾತ್ಮಕವಾಗಿರಿ, ಬದಲಾವಣೆಯನ್ನು ಸ್ವೀಕರಿಸಿ. ಧನ್ಯವಾದಗಳು.